ಬರ್ಲಿ ಇವತ್ತ ಅಕ್ಕಿ ಸಂಬಂಧ ಮನಿ ಮಠ ಎಲ್ಲ ಮರ್ತು ಕುಂತಾನ್ರಿ. ಇವತ್ತ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅವನಿಗೆ. ಸಾಲಿ ಕಲ್ತ ಪೆದ್ದ ನನ್ನ ಮಗನ. ಅಲ್ಲ, ಹಾದ್ಯಾಗ ಹೋಗೋ ಹುಡುಗಿಯರಿಗೆ ಈ ನಮ್ಮನೆ ಹಾಯಾಕತ್ತಿಯಲ್ಲ, ಸ್ವಲ್ಪ ಬುದ್ಧಿ ಗಿದ್ದಿ ಐತಿಲ್ಲ ನಿನಗ? ಅಲ್ಲ, ನಿನ್ನಂತವ್ರು ನೋಡಿ ನಾ ಹೇಳಿರ್ಬೇಕು. ಸಾಲಿ ಸಾಲಿ ಕಲ್ತ ಮರ್ಯಾದೆ ತೆಗಿಯಾಕತ್ತೀರಿ ನೀವು ಸಾಲಿದ.
ಒಂದು ಹೆಣ್ಣಿನ ನಾಲ್ಗೂ ಇರೋ ಶಕ್ತಿ ಹತ್ತವನಿಗಿಲ್ಲ ನೋಡ್ರಿ.
ಹ್ಮ್
ಯೌವನದ ಹೆಣ್ಣು ಮುಂದೆ ನಿಲ್ಲೋದು ಒಂದ್ ದೊಡ್ಡ ಹೆಬ್ಬು ಜನ ಮುಂದೆ ನಿಲ್ಲೋದು ಎರಡು ಒಂದ ನೋಡ್ರಿ. ಯಾಕಂದ್ರೆ ಅವೆರಡು ಯಾವಾಗ ಯಾವಾಗ ಎಲ್ಲೆಲ್ಲಿ ಎಲ್ಲೆಲ್ಲಿ ಕಳ್ತಾವಂತ ನಾನ್ ನೋಡಕ್ಕೆ ಆಗಲ್ಲ ನೋಡ್ರಿ.
ಯಾಕೋ ಹುಡುಗ ಮಾತೆತ್ರ ಬರೇ ಹೆಣ್ಣ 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 ಅಂತ ಅನ್ನಕತ್ತಿಯಲ್ಲ, ಮೈಯಾಗ ಏನಾರ ಹೆಣ್ಣು ದೇವ್ರು ಸೇರ್ಕೊಂಡೈತೇನು?
ಅಯ್ಯೋ ಇದು ರೀ ನಮ್ ಬಟ್ಟೆ ಮಾರುವ ಸಿಕ್ಕಿದ್ದು ಹಳೇ ಗಿರಾಕಿ. ಇರ್ಲಿ, ಸ್ವಲ್ಪ ಹೊತ್ತು ಮಜಾ ಮಾಡಿ ಕೈ ಬಿಡೋಣ. ನೋಡವ್ವ ರತ್ನಮ್ಮ, ನಮ್ಗಿನ್ನೂ ಯಾವ ಹೆಣ್ಣದವನ್ನು ಬಡ್ಕೊಂಡಿಲ್ಲ. ಯಾವಾದ್ರೂ ಚಲೋ ಹೆಣ್ ಸಿಕ್ಕ್ರೆ ನಾವೇ ಬಡ್ಕೋಬೇಕತ್ತೀವಿ.
ಹಾ, ಎಲ್ಲ ಇವನ ನನ್ನ ಹೆಸರು ರತ್ನ ಅನ್ನೋದು ನಿನಗೆ ಗೊತ್ತಾತು?
ನವರತ್ನ ಅಂತ ನಿನ್ನ ಹೆಸರು ನಮ್ಮ ದಿನ ಹುಡುಗರಿಗೆ ಗೊತ್ತಾಗ್ಲಿರ್ತೈತೇನು? ನಾವು ನಾವು ನಿಮ್ಮೂರು ಬೈಕೇನೆ
ಅಂದ್ರ ನಮ್ಮೂರು ಎರಡು ಗುಡದವ್ರು ಏನ್ರಿ ನೀವು?
ಅಲ್ಲ, ನಾವು ನಾವು ಹೇಳಿ ಗುಡ್ದವ್ರಲ್ಲ, ನಾವು ಅಲ್ಲೇ ಗರಡ ಮಾರಿವಿ.
ಅಂದ್ರ ಅಲ್ಲಿ ಒಂದು ಗೊಡ್ಡೆಮ್ಮೆ ಕಟ್ತಾರಲ್ಲ, ಅದ ಹೌದೇನು?
ನಾವು ಅದು ನಿಮ್ಮೂರಾಗ ಒಂದು ಕೊಲ್ಲು ಮಣ್ಣಿಂದ ಕಟ್ಟಿ ಗಾಡಿಗೆ ಸೆಗಣಿ ಮೇತಿರ್ತಾರ ನೋಡ್ರಿ.
ಹಾ ಹಾ,
ಅದ ರೀ ಅವ್ರ ಮನ್ಯಾಗ ಒಂದು ಕೆರೆ ಎಮ್ಮೆ ಬಿಳೆ ಹಾಕ್ಲೈತ್ ನೋಡ್ರಿ.
ಯಾರ್ದು ಯಾರ್ದದು? ಆ ಅದ ಅದು ನಮ್ ನಿಂಗಣ್ಣ ಕಾಕನ್ ಮನಿ ಐತಿ.
ಹಾ, ಲಿಂಗನ್ ಮಾವನವ್ರ ಕಾಕೆ ನೋಡ್ರಿ.
ಹ್ಮ್
ಎಷ್ಟು ಸರಿಯಾಗಿ ಹೇಳಿದ್ರಿ ಲಿಂಗನ್ ಮಾವನವ್ರ ಮನೆ ಅಂತ. ನಾವು ಲಿಂಗನ್ ಮಾವನವ್ರ ಮನೆ ಪೈಕನೆ
ಹ್ಮ್ ಹೌದಾ? ಅಂದಂಗ ನಿಂಗಣ್ಣ ಕಾಕ ಮತ್ತ ನಿನಗೆ ಹೆಂಗ ಸಂಬಂಧ?
ಬಹಳ ಹತ್ತಿರ ಸಮೀಪ ಸಂಬಂಧ್ರಿ. ಲಿಂಗನ ಮಾವ ಹೆಣ್ತೇಳ್ರಿ, ಆಕಿ ಗಂಡ ಮಾವನ ಅತ್ತ ಸೋದರ ಮಾವ ಮಗ ನೋಡ್ರಿ.
ಹೆಂಡತಿ ಹಾ, ಇನ್ನೊಮ್ಮೆ ಹೇಳು,
ಅಲ್ಲ,
ಇನ್ನೊಮ್ಮೆ ಹೇಳು.
ಅದ್ಯಾಕೆ ಬರ್ಲಾರ್ದಂದ್ರೆ ಹಂಗೆ ಹುಡುಕ್ ಬಿಡಿದ ಮತ್ತೆ ಇನ್ನೊಂದು ಯಾರು ಎಲ್ಲ ಬೇರೆ ಬೇರೆ ಪ್ಲೇಸ್ ನಮ್ಮ ಊರಾಗ.
ಏ, ಎಷ್ಟು ದೊಡ್ಡದು ಇಷ್ಟು ಉದ್ದ ಸಂಬಂಧ ನನಗೆ ಒಟ್ಟ ಗೊತ್ತಾಗಂಗಿಲ್ಲ. ನಿಂಗಣ್ಣ ನನ್ನ ಕಾಕ, ನಿನಗ ಮಾಮ, ಅವ ನಿನಗ ಮಾಮ ಅಂದ್ಮೇಲೆ ನೀನು ನನಗ ಮಾಮ.
ಹೌದು ಹೌದು. ಅಯ್ಯೋ
ಹಂಗಂದ್ರ ಇವಾಗಿನ ನಾನು ನಿನಗ ಮಾಮ ಅಂತ ಕರಿ.
ಏ ಹುಡುಗಿ ರತ್ನ, ಬೇರೆ ಮಾವ ಅನ್ಬೇಡ, ರಾಜು ಮಾವ ಅನ್ನ.
ಓ ರಾಜು ಮಾವ ಅಂದಂಗ ಇಷ್ಟು ದಿನ ಎಲ್ಲಿದ್ದಿ, ಏನ್ ಮಾಡ್ತಿದ್ದೀನಿ?
ಅಯ್ಯೋ ನನ್ನ ಕರ್ಮವೇ, ಬಿ ಎಸ್ ಸಿ ತನಕ ಪದವಿ ಮುಗಿಸಿದ್ರು, ಮಾಡಕ್ ಸರಿಯಾಗಿ ನೌಕರಿ ಸಿಗಲಾರ್ದ ಊರು ಊರು ರೋಡ್ ರೋಡು ಸ್ವಲ್ಪ ಹೊತ್ತು ಗುಡಿಯಲ್ಲಿ ಸ್ವಲ್ಪ ಸಾಲಲ್ಲಿ ಸ್ವಲ್ಪ ಹೊತ್ತು ಕುಂತು ನಮ್ಮ ಅಪ್ಪನ ಕೈಲಿ ಓದಿಸ್ಕಂತ ಗೊತ್ತು ಕಲ್ತಿದ್ದೆ
ಹಾ ಏನು
B S C.
E C B C ಆಕಳ ಎಮ್ಮಿ ಇದೇ ಅಂತ ಕಲ್ತೀಯೋ ನೀ? ಅಲ್ಲ ಅನ್ನಕ್ಕ ಬರೋದು ನಮ್ ನಾಲ್ಕದಾಳಕಿ ಮಂಜವ ಮಂಜಿ ಇಲ್ಲಿ ಕೇಳಿಲಿ, ಆಕಿನೂ ಸಾಲಿ ಕಲಿಯಾಕತ್ತಾಳಪ್ಪ.
ಅದು
ಅದ್ ಯಾವ್ದೋ ಎಂ ಎಸ್ ಸಿ ಅಂತ ಆಕಳತ್ತ. ಯಾಕ ಮತ್ತೆ ನಿಮ್ಗೆ ಯಾವ ಸಿಗ್ಲಿಲ್ಲ ಕಲಿಯಾಕ?
ಯವ್ವ ಜಗದಂಬ ತಗೊಳ್ಳಿ, ಈಕಿ ನಮ್ಮ ಪದವಿಗೆ ಬಾಳ ಸಿಕ್ಕು ಬೀಗರು ಪೈಕಂಡು ಸೇರ್ತ ನೋಡ್ರಿ. ಯವ್ವ ಅದು ಬೀಗಿರಿಸಿ ಅಲ್ಲದು ಬಿ ಎಸ್ ಸಿ ಅನ್ನು.
ಓ ಆ ಅದನ್ನ ಅನ್ನಕ್ಕ ಬರ್ಲಾರ್ದಂತದ್ದು ಸಾಲಿ ಕಲ್ತಿ, ಆದ್ರೂ ನಿಂಗೆ ನೌಕರಿ ಸಿಕ್ಕಿಲ್ಲೇನು?
ಮಾಡಕ್ ಸರಿಯಾಗಿ ನೌಕರಿ ಸಿಗ್ಲಾರ್ದ ಜಾತ್ರೆ ಮಾಡಕ್ ರೊಕ್ಕಿಲ್ಲ, ಫುಲ್ ತ್ರಾಸ ಆಗೈತಿ.
ನೀ ಒಟ್ಟ ತಲೆ ಕೆಡ್ಸ್ಕೋಬೇಡ. ಹೆಂಗೋ ನಮ್ದು ಅಂಗಡಿ ಐತಲ್ಲ, ನಮ್ ಶೆಟ್ರ ಅಂಗಡಿ, ಅವ್ರ ಅಂಗಡಿ ಒಳಗ ಒಂದು ಲೆಕ್ಕಪತ್ರ ಬರೋ ಗುಮಾಸ್ತ ಕೆಲಸ ಖಾಲಿ ಐತೆ ಅಂತ ಅವ್ರಿಗೆ ಹೇಳಿ ಆ ಕೆಲಸ ನಿನಗ ಕೊಡಿಸ್ತೀನಿ.
ಹಾ ಹಾ ಅನ್ನ ಹಸಿದು ಬಂದವನಿಗೆ ಅನ್ನ ನೀಡ್ತೀವಿ ಯಾವ ಮಗನ ಬೇಡ ಅಂತಾನು.
ಹ್ಮ್ ಓ ಹ್ಮ್
ರತ್ನಮ್ಮ, ನಿಮ್ಮ ಅಂಗಡ್ಯಾಗ ಕಸ ಬಳದು ತಿಡ್ದು ಕುರ್ಚಿ ಮೇಲೆ ಕುಂದ್ರ ಕೆಲಸ ಆದ್ರು ಯಾವ ಕೆಲಸ ಕೊಟ್ಟು ತಲೆ ಬೋಗಿಸಿ ದನ ದುಡ್ದಂಗ್ ದುಡ್ತೀರಮ್ಮ ರತ್ನಮ್ಮ.
ನಮಗೂ ಅಂತದ ದನ ದುಡಿ ಅಂತದ ದುಡಿಬೇಕಾಗಿತ್ತಪ್ಪ. ಹೋಗೋಣ.
ಹಾ ನಡಿ ಹೋಗೋಣ.
ಏ ರತ್ನ, ಯಾವ್ದು ಇಂಜಿನ್ಗೆ ರೈಲ್ವೆ ಡಬ್ಬಿ ಹಾಕೊಂಡು ಚಕ್ ಪುಕ್ ಚಕ್ ಪುಕ್ ಎಲ್ಲಿ ಯಾವ ಸ್ಟೇಷನ್ ಕೊಟ್ಟಿದ್ದೆ?
ಇಷ್ಟೊತ್ತು ಮಕ್ಕೊಂಡಿದ್ದೇನೆ, ಮಳೆ ಬರ್ತೈತಿ.
ಮಳೆ ಮಳೆ ಬಂತಲ್ಲ ಮಕ್ಕಳಿದ್ದೆ.
ಅಯ್ಯಯ್ಯ, ನಿಮ್ಮ ಸ್ಟೇಷನ್ಗೆ ಬರಾಕತ್ತೈತ್ರಿ ಈ ಶೆಟ್ರ. ಇವ್ರ ಅದಾರಲ್ರಿ ರಾಜಣ್ಣ ಅಂತೇಳಿ, ನಮ್ಮ ಮಾವ್ರಿ ಕಾಸ್ತ ಮಾವ.
ನಮಸ್ಕಾರ ರೀ ಸೆಟ್ರೆ.
ಮುಡಿತಪ್ಪ ನಿನ್ ನಮಸ್ಕಾರ. ಈ ಕಡೆ ಯಾಕೆ ಬಂದ್ರಿ ನೀವು? ನಮ್ ಕಡೆ
ಏನಿಲ್ರಿ, ನೀವು ಇವರು ಕಂಡಪಟ್ಟಿ ಸಾಲಿ ಕಲ್ತಾರ, ನಿಮ್ಮ ಅಂಗಡಿ ಒಂದು ಗುಮಾಸ್ತ ಅಂದ್ರೆ ಲೆಕ್ಕ ಬರೆಯೋ ಕೆಲ್ಸ ಖಾಲಿ ಐತಂತ ಹೇಳಿದ್ರಲ್ಲ, ಅದ ಕೆಲ್ಸ ಇವನಿಗೆ ಕೊಟ್ಟು ಸ್ವಲ್ಪ ನೆಲಿ ಕೊಡ್ರಲ್ಲ.
ಆಯ್ತು, ನಿಂದ ಅರ್ಧ ಒಪ್ಪಿಗಿದ್ದ ಮೇಲೆ ನಿಂದಿರ್ತದ ಸಾವಿರ ಮುಂದ.
ನಮ್ಮೂರಾಗ ಒಬ್ಬ ಸಾವುಕಾರನಲ್ಲಿ ಹೊಲ ಮನೆ ಫ್ಯಾಕ್ಟ್ರಿ ದೊಡ್ಡ ಮ್ಯಾನೇಜರ್ ಆಗಿದ್ ನೋಡ್ರಿ.
ಸರಪ್ಪ, ತಿಂಗಳಿಗೆ ಎಷ್ಟು ಕೊಡ್ತಿದ್ರು ಸಂಬಳ?
ಅವ್ರದ್ದು ಬಹಳ ದೊಡ್ಡ ವ್ಯವಹಾರ ರೀ. ತಿಂಗಳಿಗೆ ಬೇರೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತಿದ್ರ.
ಅಬಾಬ, ಮೂವತ್ತು ಸಾವಿರ.
ಅಷ್ಟಲ್ರಿ ಸೆಟ್ರ, ಮೂವತ್ತು ಸಾವಿರ ಜೊತೆಗೆ ಮುಂಜಾನೆ ನಾಷ್ಟ ಕೊಟ್ಟು ಕುಡಿಲಿಕ್ಕೆ ಸಿದ್ದರಾಮಯ್ಯ ಡೈರಿ ಹಾಲು ಕೊಡ್ತಿದ್ರ.
ಮತ್ತೆಲ್ಲ ಅದು ಆಮೇಲೆ
ಐತ್ರಿ ಸೆಟ್ರ, ಮೆದ್ದನ ಊಟಕ್ಕ ಬಿಸಿ ಬಿಸಿದಾದ ಹೋಳಿಗೆ ಮ್ಯಾಲೆ ತುಪ್ಪ, ಅಬ್ಬಬ್ಬ ಇನ್ನ ಬಹಳ ಇರ್ತಿದ್ರಿ.
ಮತ್ತೆ ರಾತ್ರಿ ಊಟಪ್ಪ?
ಐತ್ರಿ ಸೆಟ್ರ, ಮೆದ್ದನ ಸಿಹಿ ಊಟ ಇರ್ತಿತ್ತ ರಾತ್ರಿ ಚಿಕನ್ ಮಸಾಲ, ಮಟನ್ ಮಸಾಲ, ತಂಬೂರ್ ರೈಸ್, ಮಸಾಲ ರೈಸ್ ಇನ್ನು ಬಾಳ ಇರ್ತದ್ರಿ.
ಮತ್ತೆ ಅದಾದ ಮತ್ತೆ ಬೇರೆ.
ಐತ್ರಿ ಸೆಟ್ರೆ, ವಾರದಾಗ ಎರಡು ದಿನ ರಜಾ, ರಜದಾಗ ಮಜಾ ಮಾಡಕ ತಮ್ದೇ ಬಿ ಎಂ ಡಬ್ಲ್ಯೂ ಕಾರ್ಗೆ ಡೀಸೆಲ್ ಹಾಕಿ ಕೊಡ್ತಿದ್ರ.
ತಮ್ಮ ರಾಜಣ್ಣ, ಸ್ವಲ್ಪ ಅವ್ರದ್ದು ನಮ್ಗೆ ಅಡ್ರೆಸ್ ಹೇಳಪ್ಪ.
ಯಾಕ್ರಿ ಸೆಟ್ರೆ?
ನಾವು ಅವ್ರ ಹತ್ರ ಹೋಗಿ ನೌಕರಿ ಮಾಡ್ತೀವಪ್ಪ.
ಬಾರಿ ಮೊನ್ಮೋಗಿದೆ ನೋಡಿ
ರಾಜಣ್ಣ ಇಷ್ಟ ರಾಜಣ್ಣ ಇಷ್ಟೆಲ್ಲ ಸವಲತ್ತು ಇಟ್ಕೊಂಡು ಈ ಕಡೆ ಯಾಕೆ ಬಂದ್ಯಪ್ಪ ನಮ್ ಕಡೆ?
ಶೆಟ್ರೆ. ಆ ಕಲ್ಪ ವೃಕ್ಷ ನಾನ್ ಯಾಕೆ ಬಿಡ್ಲಿ ರೀ, ಅದು ತಾನೇ ಬಾಡಾಯ್ತ. ಎಲ್ಲ ಹೊಲ ಮನೆ ಫ್ಯಾಕ್ಟ್ರಿ ಎಲ್ಲ ಖರ್ಚಿಗೆ ಬ್ಯಾಂಕ್ನಲ್ಲಿ ಸಾಲ ಮಾಡಿದ್ರ ಎಲ್ಲ ಬ್ಯಾಂಕ್ನವ್ರು ಬಂದು ಹೊಲ ಮನೆ ಎಲ್ಲ ಹರಾಜ್ ಹಾಕಿ ನಮ್ ಸಾಹುಕಾರನ ಊರ್ ಬಿಟ್ಟು ಓಡಿಸಿದ್ರು. ಅದಕ್ಕೆ ಬೇರೆ ದಾರಿ ಇಲ್ಲಾರ್ದ ನಿಮ್ದಾಗ ಬರ್ಬೇಕಾಯ್ತು.
ಬೇಡಪ್ಪ ಬೇಡ, ಅವನೇ ಸಾಮಾನ್ ಇಟ್ಟು ಜಳದ ತೊಳೆದು ಬಂದಿದ್ದೆ, ಇನ್ನು ನಮ್ ತೊಳಕ ಸಾಮಾನೇ ಬೇಕಿಲ್ಲಪ್ಪ, ಬೇಡ.
ಏ ಹಂಗಂಗಾಗತ್ರಿ, ಒಟ್ಟ ಹೆಂಗಾರ ಮಾಡಿ ಆ ನೌಕರಿ ನಮ್ಮ ಮಾವು ಕೊಡಿಸ್ಬೇಕಂದ್ರ ಕೊಡಿಸ್ಬೇಕು.
ಆಯ್ತು, ಮಂತ್ರಗಳು ಹೇಳಿದ್ಮೇಲೆ ನಿಂದಿರ್ತದ.
ಹ್ಮ್.
ಆದ್ರೆ ಈ ಖಾರ, ಈ ಚಟ್ನಿ, ಈ ತುಪ್ಪ, ಹಾಲು, ಮೊಸರು ನಮ್ ಕೂಡ ಆಗಂಗಿಲ್ಲ ಪಗಾರ
ಅಷ್ಟೆಲ್ಲ ಏನ್ ಬ್ಯಾಡ್ರಿ, ತಿಂಗಳಿಗೆ ಬೇರೆ ಐದು ಸಾವಿರ ರೂಪಾಯಿ ಕೊಟ್ರೆ ಸಾಕ್ ನೋಡ್ರಿ.
ಸಾಕ, ಬಹಳ ಸಸ್ತ ಆಯ್ತಪ್ಪ.
ನೀವು ತಿಳಿದು ನೀವು ತಿಳಿದು ನಮಗ್ ಸೇವ್ ಮಾಡಕ್ ಒಂದ್ ಎಳೆ ಹೆಣ್ಣಾಳಂತ ಕೊಟ್ರು ಇನ್ನ ಬೇಸಾಯ್ತು ನೋಡ್ರಿ.
ಇನ್ನ ಸ್ವಲ್ಪ ಹೆಂಗನ ಮಾಡಿ ಕೇಳಪ್ಪ.
ಹಂಗೆ ನಮ್ ಅಡ್ಡಾಡಕ್ ಒಂದ್ ಬುಲೆಟ್ ಕೊಡಿಸ್ಬಿಡ್ತಾನ್ರಿ, ಇನ್ನ ಬೇಸಾಯ್ತು ನೋಡ್ರಿ.
ಹೌದಲೇ ತಮ್ಮ, ಒಂದು ಬುಲೆಟು ಕೆಳಗೊಂದು ಆಳು ಮಗ, ಮ್ಯಾಗ ಏನ್ತ ಬೇಡೇನಪ್ಪ.
ಏ ಬ್ಯಾಡ್ರಿ ಚಟ್ರೆ, ನಿಮ್ ಹೇಳ್ತಿದ್ದಾಗ ನಾನೇನ್ ಮಾಡದ್ರಿ?
ಆಕೆ ಏನು ಮುಟ್ಟಿ ಬೇಡ. ಆಕೆ ನಾಳೆ ಮುಂಜಾನೆ ನಿನ್ನ ಮಕ್ಕಳನ್ನ ಜೋ ಅಂತ ಆಡ್ಸಾಳ, ನಾನು ನಿನ್ನ ಮನ್ಯಾಗ ಕಸ ಮೊಸರು ಮಾಡ್ಕೊಂತ ಕುಂದಿರ್ತಿ. ಹೌದಲೇ, ಯಾವ ಮನೆ ಚೆಲಿಕೆ ಗೊತ್ತಿಲ್ಲ ಮನೆ ಮುಚ್ಚವನ ನೀನು.
ಸರಿ ಬಿಡ್ರಿ ಸೆಟ್ರೆ, ನೀವ್ ಇಷ್ಟು ಕಠೋರವಾಗಿ ಹೇಳಿದ್ಮೇಲೆ ನಾವು ಕೇಳಾರಿರ್ತೈತೆ. ನಿಮ್ ಸೊಸೆ ಮಕ ನೋಡ್ಕೊಂಡು ಸಂಭಾಳಿಸ್ಕೊಂಡು ಇರ್ತೀನ್ರಿ.
ನೋಡಪ್ಪ ತಮ್ಮ, ನಮ್ಮ ಮನ್ಯಾಗ ಸರಿಯಾಗಿ ದುಡಿಬೇಕು.
ಆಯ್ತ್ರಿ ಸೆಟ್ರೆ, ಇವಾಗ್ಲಿಂದ ದನಗಳ ಜೊತೆಗಿದ್ದೀನ ತಿಳ್ಕೊಂಡು ಕತ್ತೆ ದುಡ್ಬೇಕು ದುಡ್ತೀನ್ರಿ.
ನಮ್ಗೊಂದು ಕಷ್ಟ ಬಾಗಿತ್ತು ಬೇಕಿತ್ತು, ಬಾ.
ಹಂಗೆ ಈ ಸಂತೋಷ ಒಂದ್ ಸಾಂಗ್ ಹಾಕಂದ್ರ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಸಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿಂತ ಹೊಡಿತನ ಸೀಳ. ಕುಣಿತಾಳೋ ಕುಣಿತಾಳ, ನೆಲಕ ಕಾಲ ಹಾಕದ ಕುಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ. ಕುಣಿತಾಳೋ ಕುಣಿತಾಳ.